ಪಾಯಿಂಟ್ ನೋಟ್ ಮಾಡ್ಕೊಳ್ರಿ. ಯಾರು ಇತರರಿಗಾಗಿ ಬದುಕ್ತಾರೋ ಅವರನ್ನ ಈ ಸಮಾಜ ನೆನಪಿಡ್ತೈತಿ. ಯಾರು ಸ್ವಂತಕ್ಕಾಗಿ ಬದುಕ್ತಾರೋ ಅವ್ರನ್ನ ಈ ಸಮಾಜ ನೆನಪಿಡೋದಿಲ್ಲ. ಸಮಾಜಕ್ಕಾಗಿ ಬದುಕೋರು ಬೇಕಾಗ್ಯಾರ ಇವತ್ತು. ನಮ್ಮ ಮುತ್ಯನ ಮುತ್ಯ ಅಂದ್ರೆ ನಮ್ಮ ವಂಶಜರೊಬ್ರು ನಮ್ಮ ತಂದೆಗೆ ಜನ್ಮ ಕೊಟ್ಟಿದ್ರು, ನಮ್ಮ ತಂದೆಯ ತಂದೆಗೆ ಜನ್ಮ ಕೊಟ್ಟಿದ್ರು, ನಮ್ಮ ಮುತ್ಯಾಗ ಜನ್ಮ ಕೊಟ್ಟಿದ್ರು, ನಮ್ಮ ತಂದೆಗೆ ಅವ್ರು ಜನ್ಮ ಕೊಟ್ರು. ಅವ್ರ ಕಾರಣಕ್ಕಾಗಿ ನಾನು ಭೂಮಿಗೆ ಬಂದೀನಿ. ಆದ್ರೆ ಆ ವ್ಯಕ್ತಿ ಹೆಸರು ನನಗೆ ನೆನಪಿಲ್ಲ. ಆದ್ರೆ ಆ ವ್ಯಕ್ತಿ ಹೆಸರು ಯಾಕೆ ನೆನಪಿಲ್ಲ ಅಂತಂದ್ರ ನೆನಪಿಡುವಂತ ಕೆಲಸ ಏನೂ ಮಾಡಿಲ್ಲ. ನಮ್ಮನ್ನ ಈ ಭೂಮಿಗೆ ತಂದಾರ ಅನ್ನೋದು ಬಿಟ್ರೆ ಏನೂ ಮಾಡಿಲ್ಲ. ಆದ್ರೆ ಭಗತ್ ಸಿಂಗ್ ಅನ್ನುವಂತಹ ಕ್ರಾಂತಿಕಾರಿ ಯಾವ ವಯಸ್ಸಿನೊಳಗ ಯಾವ ವಯಸ್ಸಿನೊಳಗ ಇವತ್ತಿನ ತರುಣರು ಗಾಂಜಾ ಮಾಫಿಯಾ ಬೆನ್ ಹತ್ತಿ ಅಡ್ಡಾಡ್ತಾರೋ, ಯಾವ ವಯಸ್ಸಿನೊಳಗ ಇವತ್ತಿನ ತರುಣರು ಅಪ್ಪ ನನಗೊಂದು ಎನ್ ಎಸ್ ಗಾಡಿ ಕೊಡಿಸಿದ್ರೆ ಮಾತ್ರ ನಾನು ಡಿಗ್ರಿ ಕಾಲೇಜ್ ಹೋಗ್ತೀನಿ ಅಂತ ಏನ್ ಜಗಳ ತೆಗಿತಾರೋ, ಯಾವ ವಯಸ್ಸಿನೊಳಗ ಅಪ್ಪ ನನಗೆ ತ್ರೀ not three recharge ಮಾಡಿದ್ರೆ ಸಾಕು ಮಾತ್ರ ನಾನು ಕಾಲೇಜ್ ಹೋಗ್ತೀನಿ ಅಂತ ತಂದೆ ತಾಯಿ ಹಠ ಮಾಡ್ತಾ ಇದ್ದಾರೋ, ಯಾವ ವಯಸ್ಸಿನಲ್ಲಿ ಅನೇಕ ಮಾಫಿಯಾ ಬೆನ್ ಹತ್ತಿ ಊರ್ ಹೊರಗಿನ ಯಾವುದೋ ಒಂದು ಗುಡಿ ಗುಂಡಾರದಲ್ಲಿ ಇಸ್ಪೇಟ್ ಎಲಿ ಎನಿಸ್ಕೊತ ಕೂತಿದ್ದಾರೋ, ಯಾವ ವಯಸ್ಸಿನಲ್ಲಿ ಥೂ ಇಂಥದನ್ನ ನಿಮ್ಮ ಮುಂದೆ ಹೇಳ್ಬಾರ್ದು ಆದ್ರೂ ಹೇಳ್ತೀನಿ, ಯಾವ ವಯಸ್ಸಿನಲ್ಲಿ ಶಾಲಾ ಮಕ್ಕಳನ್ನ ಚುಡಾಯಿಸ್ಕೊಳ್ತಾ ಹೆಣ್ಣು ಮಕ್ಕಳಿಗೆ ಕಾಟ ಕೊಡ್ಕೊಳ್ತಾ ಅಡ್ಡಾಡ್ತಾ ಇದ್ದಾರೋ ಅಂತಹ ಇಪ್ಪತ್ತ್ ಮೂರು ವಯಸ್ಸಿಗೆ ಭಗತ್ ಸಿಂಗ್ ಅನ್ನುವಂತ ರಾಷ್ಟ್ರ ಪ್ರೇಮಿ ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದ. ಅದಕ್ಕಾಗಿ ಅವನು ಜಯಂತಿ ಮಾಡಬೇಕಾಗಿದೆ. ಅದಕ್ಕಾಗಿ ಅವನು ಜಯಂತಿ ಮಾಡಬೇಕಾಗಿದೆ ಬಂಧುಗಳೇ. ಕೂಗು ಕೇಕೆ ಎಷ್ಟು ಹೊಡೆದಿರಲ್ಲ ಅಷ್ಟು ನಿಯತ್ತಾಗಿ ಬದುಕೋದನ್ನ ಸಮಾಜದಲ್ಲಿ ಕಲಿಬೇಕು ಇವತ್ತು.